ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ. ನೀವು ಲಾಸ್ಟ್ ವಿಡಿಯೋ ನೋಡಿದ್ರಿ ಅಂದರೆ ಗೊತ್ತಾಗುತ್ತೆ, ನಾವು ಶೃಂಗೇರಿ ಹಾಗೆ ಬಂಡಿಗಡಿ ಮಠ ಅಲ್ಲೆಲ್ಲ ಹೋಗಿ ಬಂದ್ವಿ. ಇವತ್ತು ನಮ್ಮ ನಾದಿನಿ ಮತ್ತು ಅವ್ರ ಮನೆಯವರು ಆಮೇಲೆ ಸಣ್ಣ ಮಗನ ಕರ್ಕೊಂಡು ಹೋಗಿದ್ದಾರೆ, ಮಣಿಪಾಲಿಗೆ ಹೋಗಿದ್ದಾರೆ ನಮ್ಮ ನಾದಿನಿಗೆ ಹಾಸ್ಪಿಟ್ಲಿಗೆ ತೋರಿಸ್ಲಿಕ್ಕೆ ಅಂತ ಹೇಳಿ. ಇನ್ನಿಬ್ಬರು ನನ್ನ ಜೊತೆ ಇದ್ದಾರೆ ಮನೇಲಿ. ದೊಡ್ಡವನು ಇನ್ನೂ ಮಲಗಿದ್ದಾನೆ, ಅನ್ನಪೂರ್ಣ ಎದ್ದಿದ್ದಾಳೆ, ಅಲ್ಲಿ ಹೊರಗೆ ಹೋಗಿದ್ದಾಳೆ, ಆಟ ಆಡ್ತಾ ಇದ್ದಾರೆ. ಇವತ್ತು ತಿಂಡಿಗೆ ಮಾವಿನಕಾಯಿನ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಏನಂದರೆ ಕೊಪ್ಪದಲ್ಲಿ ಶನಿವಾರ ಒಬ್ಬರು ತರಕಾರಿ ಮಾರಕ್ಕೆ ಬರ್ತಾರೆ. ಅವ್ರು ಯಾವ ಕಡೆಯಿಂದ ಬರ್ತಾರೆ ಅಂತ ಗೊತ್ತಿಲ್ಲ. ಏನು ತಗೊಂಡ್ರು ಇವತ್ತು 40 ರೂಪಾಯಿ ಕೆಜಿ ಇತ್ತಂತೆ. ಹಾಗಾಗಿ ನಮ್ಮನೆಯವ್ರು ಇಷ್ಟೆಲ್ಲ ತರಕಾರಿ ತಂದಿದ್ದಾರೆ ನೋಡಿ. ನಿಮ್ಮ ಜೊತೆ ತೋರ್ಸೋಣ ಅಂತ ಹೇಳಿ ವಿಡಿಯೋ ಶುರು ಮಾಡಿದೆ. ತಡೀರಿ, ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀನಿ. ಚೆನ್ನಾಗಿದೆ, ಫ್ರೆಶ್ ಇದೆ. ಕೊತ್ತಂಬರಿ ಸೊಪ್ಪು, ಅರಿವೆ ಸೊಪ್ಪಂತೂ ಸಖತ್ತಾಗಿದೆ. ಇದೊಂದು ಕಟ್ಟು ಎಲ್ಲದು ಕೆಜಿ ಲೆಕ್ಕಂತೆ, ಒಟ್ಟು 40 ರೂಪಾಯಿ ಕೆಜಿ ಅಂತ ಅಂದರು. ಮಾವಿನಕಾಯಿ ಸಿಕ್ಕಿದೆ ನೋಡಿ, ಇದು 40 ರೂಪಾಯಿ ಕೆಜಿ ಅಂತ. ಚೆನ್ನಾಗಿದ್ದಾವೆ ಮಾವಿನಕಾಯಿ ಕೂಡ. ಹೀರೆಕಾಯಿ, ಮೆಣಸು, ಆಲೂಗೆಡ್ಡೆ, ಕ್ಯಾರೆಟು ಎಲ್ಲ ಎಲ್ಲ ತರಕಾರಿ ಸಿಗುತ್ತೆ. ಇವರು ಇಷ್ಟು ತೊಗೊಂಬಂದಿದ್ದಾರೆ. ಇದು ನಮಗೆ ಒಂದು ವಾರಕ್ಕೆ ಜಾಸ್ತಿನೇ ಆಗುತ್ತೆ. ಆದರೆ ನೆಂಟರಿದ್ದಾರಲ್ಲ, ಹಾಗಾಗಿ ಬೇಕು ಅಂತ ಹೇಳ್ತಂದಿದ್ದಾರೆ. ಪುದೀನ ನೋಡಿ ಎಷ್ಟು ಫ್ರೆಶ್, ಎಷ್ಟು ಚೆನ್ನಾಗಿದ್ದಾವೆ ತರಕಾರಿ ಕೂಡ. 40 ರೂಪಾಯಿ ಕೆಜಿ ಅಂತೆ. ಚೆನ್ನಾಗಿದ್ದಾವೆ ಮಾವಿನಕಾಯಿ. ನಿಮ್ಮ ಕಡೆನೂ ಮಾವಿನಕಾಯಿ ಸಿಗ್ತದವ? ಎಷ್ಟು ರೂಪಾಯಿ ಕೆಜಿ ಕಮೆಂಟ್ ಮಾಡಿ. ಚೆನ್ನಾಗಿದ್ದಾವೆ, ನೋಡೋಣ ಹುಳಿನ ಸೀನಾ ಇವಾಗ ಚಿತ್ರಾನ್ನ ಮಾಡಿದರೆ ಗೊತ್ತಾಗುತ್ತೆ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನಾನು ಈಗ ಮಾಡ್ತಾಯಿರೋ ವಿಡಿಯೋನ ಯಾವ ವಿಡಿಯೋಗೆ ಹಾಕ್ತೀನಿ ಗೊತ್ತಿಲ್ಲ. ಇನ್ನು ಇವತ್ತು ಅವರಂತೂ ಹೊರಗೆ ಹೋಗಿದ್ದಾರೆ, ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಬಂದ ಮೇಲೆ ಎಷ್ಟೊತ್ತಿಗೆ ಬರ್ತಾರೆ ಏನು ನೋಡಿ, ಇನ್ನು ಹೇಗೆ ಅಂತ ನೋಡಬೇಕು. ಇವತ್ತು ಹೊರಗೆ ಎಲ್ಲೂ ಹೋಗೋ ಪ್ಲ್ಯಾನ್ ಇಲ್ಲ, ನೋಡೋಣ. ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನಾನು. ಸ್ನೇಹಿತರೆ, ನಾವು ತಿಂಡಿ ತಿಂದಿದ್ದೆಲ್ಲ ಆಯಿತು. ನಮ್ಮ ಮನೆಯವ್ರು ಬರೋದು ಒಂದು ಸ್ವಲ್ಪ ಲೇಟ್ ಆಯಿತು. ಅವ್ರು ಇವಾಗ ತಿಂಡಿ ತಿಂತಾ ಇದ್ದಾರೆ. ಹೇಳಿದ್ನಲ್ವ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ ಅಂತ, ತಿಂತಾಯಿದ್ದಾರೆ. ಇವಾಗ ಪಾಪು ಏನಂದರೆ ಆ ಬಕೆಟಲ್ಲೇ ಅವನ ಆಟ ಸಾಮಾನು ಎಲ್ಲ ತುಂಬಿಟ್ಟಿರ್ತೀನಿ. ಅವನು ಅದನ್ನೆಲ್ಲ ತೆಗೆದು ನೆಲ ಮೇಲೆ ಸುರಿದು ಅದ್ರ ಮೇಲೆ ಈ ಥರ ಹತ್ತಿ ನಿಂತು ಆಟ ಆಡ್ತಾನೆ. ಒಬ್ಬನೇ ಇದ್ದ ಈ ಥರ ಆಡಿದರೆ ಹೆಂಗೆ ಅಂತ ಭಯನೇ ಹಾಕೋದು ಕೆಲವೊಂದು ಸರಿ. ಇವಾಗ ಇವಾಗ ಈ ಆಟ ಕಲ್ತಿರೋದು ಅವನು ನೋಡಿ, ಅದ್ರ ಮೇಲೆ ಹತ್ತಿ ಎಷ್ಟು ಚೆನ್ನಾಗಿ ನಿಂತು ಆಡ್ತಾನೆ. ಬಿದ್ದರೆ ಅಂತ ಭಯ.
ಹೀಗೆ ಆಟಾಡ್ತಾ ಇದ್ವಿ. ಅಮ್ಮು ಮತ್ತು ಜಯಂತು ಇದ್ದರು ಮನೇಲಿ. ಅಪ್ಪ ಅಮ್ಮ ಹೇಳಿದ್ನಲ್ವ ಮಣಿಪಾಲಿಗೆ ಹೋಗಿದ್ರು ಅಂತ. ಇವರೇನು ಹಠ ಮಾಡಲ್ಲ, ಇರ್ತಾರೆ. ಇಲ್ಲಿ ನೋಡಿ, ಅದ್ರ ಮೇಲೆ ನಿಂತು ಹೋ ಅಂತ ಆಟ ಆಡೋದು ನಮ್ಮ ಪಾಪುದು. ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ ಸ್ನೇಹಿತರೆ. ಆಮೇಲೆ ನಾನಿವಾಗ ರಾತ್ರಿ ಸಿಗ್ತಾಯಿದ್ದೀನಿ. ಇವಾಗ ರಾತ್ರಿ ಒಂದು 8 ಗಂಟೆ ಅಥವಾ 8:30 ಅಂದ್ಕೊಳ್ತೀನಿ. ಅವರು ಬಂದರು ಮಣಿಪಾಲಿಂದ ಎಲ್ಲ ಒಂದು 6 ಗಂಟೆ ಅಷ್ಟೊತ್ತಿಗೆ ಬಂದರು. ಇವಾಗ ನೈಟು ಇವರೆಲ್ಲ ತುಂಬ ತರಲೆ ಮಾಡ್ತಿದ್ರು ಅಂತ ಒಂದೊಂದು ಎಕ್ಸಸೈಸ್ ಕೊಟ್ಟು ಕೂರಿಸಿದ್ದೀವಿ, ನಿಮಗೆ ಏನೇನು ಬರುತ್ತೆ ಬರೀರಿ ಅಂತ. ನಮ್ಮ ಪಾಪು ಕೂಡ ಅಲ್ಲೊಂದು ಬುಕ್ ತಗೊಂಡು ಒಂದು ಪೆನ್ ಹಿಡ್ಕೊಂಡು ಕೂತಿದ್ದಾನೆ ನೋಡಿ. ಅವ್ರು ಏನು ಮಾಡ್ತಾರೋ ಅದನ್ನೇ ಅವನು ಮಾಡಬೇಕು. ಅವ್ನು ಬೇರೆ ಏನೋ ಆಟ ಸಾಮಾನು ಮುಟ್ಟಲೇ ಇಲ್ಲ. ಸುಮಾರು ಒಂದು ಗಂಟೆ ಕಾಲ ಅವರು ಹಿಂಗೆ ಕೂತು ಬರೆದ್ರು. ಅವನು ಅದನ್ನೇ ಅದೊಂದೇ ಹಿಡ್ಕೊಂಡು ಆಟ ಆಡ್ದ. ಸ್ನೇಹಿತರೆ, ಇದು 3 ದಿನದ ವಿಡಿಯೋ. ನನಗೆ ಸರಿಯಾಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಮಕ್ಕಳು, ಮಳೆ ಬಂತು ಬೇರೆ, ಹಂಗಾಗಿ ನೆಟ್ವರ್ಕ್ ಸರಿಗಿಲ್ಲ, ಸುಮಾರು ಕೆಲಸ ಎಲ್ಲ ಆಯಿತು, ನಾನು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಇದರಲ್ಲಿ 3 ದಿನದ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಅಲ್ಲಿ ಇಲ್ಲಿ ಶೂಟ್ ಮಾಡಿದ್ದಿದೆ, ಅದನ್ನು ಸೇರಿಸಿ ಹಾಕಿದ್ದೀನಿ. ಇನ್ನು ನಾನು ರೆಗ್ಯುಲರ್ ವೀಡಿಯೋ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ, ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ ನಮ್ಮ ಪಾಪು ಹಿಡ್ಕೊಂಡು ಆಟ ಆಡ್ತಾ ಇರೋದು. ನಿಮಗೆ ಶೃಂಗೇರಿ ಹೋಗಿ ಬಂದಿದ್ದು ಹಾಗೆ ಬಂಡಿಗಡಿ ಹೋಗಿ ಬಂದಿದ್ದು ವಿಡಿಯೋ ಇಷ್ಟ ಆದವು ಅಂತ ಅಂದ್ಕೊಳ್ತೀನಿ. ನಾನು ನಿಮಗೆ ನೆಕ್ಸ್ಟ್ ದಿನ ಸಿಗ್ತಾ ಇದ್ದೀನಿ, ಅಂದರೆ ಭಾನುವಾರ. ಇವತ್ತು ಬೆಳಗಿನ ತಿಂಡಿಗೆ ರೆಡಿ ಮಾಡಿದ್ದೀನಿ, ತಿಂಡಿ ಆಗಿದೆ. ಇಲ್ಲೆಲ್ಲ ಉಗುರು ಕಟ್ ಮಾಡ್ಕೊಳ್ಳೋದು ಹಾಗೆ ಏನೇನೋ ಕೆಲಸ ಮಾಡ್ತಾಯಿದ್ರು ಇತ್ತ ಕಡೆ ಮಕ್ಕಳು. ನಾನು ಅಲ್ಲಿಗೆ ಬಂದೆ ನೋಡೋಣ ಅಂತೇಳಿ. ನಮ್ಮ ಮನೆಯವರು ತಿಂಡಿಗೆ ಅಂತ ಹೇಳಿ ಬಾಳೆ ಎಲೆ ಕುಯ್ಕೊಂಬಂದರು. ನಮ್ಮ ಹಿತ್ಲ ಕಡೆ ತೋಟದಲ್ಲಿ ಬಾಳೆ ಮರ ಇದ್ದಾವೆ, ಹಂಗಾಗಿ ತುಂಬಾ ಬಾಳೆ ಎಲೆ ಸಿಗ್ತವೆ. ಬಾಳೆ ಎಲೆಯಲ್ಲಿ ತಿಂಡಿ ತಿನ್ನೋಣ ಎಲ್ಲರೂ ಅಂತೇಳಿ ಬಾಳೆ ಎಲೆ ಕುಯ್ಕೊಂಬಂದರು. ನಮ್ಮ ಮನೆಯವರಿಗೆ ಇಷ್ಟು ದೊಡ್ಡ ಎಲೆಯಲ್ಲಿ ಕೂರ್ಬೇಕಂತೆ, ಎಲ್ಲರೂ ಒಟ್ಟಿಗೆ ಕೂರೋಣ ಒಂದೇ ಎಲೆಗೆ ಅಂತ ಹೇಳಿ ದೊಡ್ಡ ಬಾಳೆ ಎಲೆ ತೊಗೊಂಬಂದಿದ್ದಾರೆ. ತಿಂಡಿ ಏನು ಇವತ್ತು ಸ್ಪೆಷಲ್ಲು ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ನಮ್ಮ ನಡುಮನೆಯಲ್ಲಿ ಕೂತಿದ್ದೀವಿ, ಅಂದರೆ ಹಾಲಲ್ಲಿ ಕೂತಿದ್ದೀವಿ. ಎಲ್ಲರೂ ಎಲೆ ಹಾಕ್ಕೊಂಡು ಗಣಪನ ಮತ್ತು ಅವ್ರ ಅಪ್ಪನ ಕಾಯ್ತಾ ಇದ್ದೀವಿ. ತಿಂಡಿಗೆ ಇವತ್ತು ಉಪ್ಪಿಟ್ಟು ಮತ್ತು ಕೇಸರಿ ಬಾತು. ಎಲ್ಲರೂ ಒಂದೇ ಈ ಥರ, ಅವರು ನಾವು ಮೂವರು ಒಂದು ಎಲೆಯಲ್ಲಿ, ಅವ್ರು ಮೂವರು ಒಂದು ಎಲೆಯಲ್ಲಿ ಅಂತ ಹೇಳಿ ಕೂತಿದ್ದೀವಿ. ಈ ಥರ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದು ಚೆನ್ನಾಗಿರುತ್ತಲ್ವ. ತಿಂಡಿ ತಿನ್ನೋದು, ಇದು ಊಟ ಅಲ್ಲ, ಸಾರಿ, ತಿಂಡಿ ತಿನ್ನೋದು. ಅದು ಉಪ್ಪಿಟ್ಟು ಬಾಳೆ ಎಲೆಯಲ್ಲಿ ತಿಂದ್ರಂತೂ ಮಜವಾಗಿರುತ್ತೆ. ನಮಗೆ ಉಪ್ಪಿಟ್ಟು ಅಂದರೆ ಸ್ವಲ್ಪ ಬಾಳೆ ಎಲೆಯಲ್ಲಿ ತಿನ್ನೋಕ್ಕೆ ಇಷ್ಟ ಆಗೋದು. ಹಾಗಾಗಿ ಬಾಳೆ ಎಲೆ ಕುಯ್ಕೊಂಬಂದರು. ನಾನು ಮಕ್ಕಳೆಲ್ಲ ಇದ್ದಾರೆ, ಬರೀ ಉಪ್ಪಿಟ್ಟು ಅಂದರೆ ಅಷ್ಟು ಇಷ್ಟಪಡಲ್ಲ ಅಂದು ಕೇಸರಿ ಬಾತ್ ಕೂಡ ಮಾಡಿದ್ದೆ ಜೊತೆಗೆ.
ಉಪ್ಪಿಟ್ಟು ಕೇಸರಿ ಬಾತ್, ಚೌ ಚೌ ಬಾತ್ ಇವತ್ತು ತಿಂಡಿಗೆ. ಬನ್ನಿ ತಿಂಡಿ ತಿನ್ನೋಣ. ಭಾನುವಾರದ ವಿಡಿಯೋಕ್ಕೆ ಇವತ್ತು ಕರಿತಾ ಇದ್ದೀನಿ, ಕ್ಷಮಿಸಿ. ಹಾಗೆ ಅದ್ರ ಜೊತೆಗೆ ಉಪ್ಪಿನಕಾಯಿ. ನೀವು ಎಲ್ಲ ಸೇರಿದಾಗ ಇದೇ ಥರ ಊಟ ತಿಂಡಿ ತಿಂತೀರಾ? ನೀವೆಲ್ಲ ಸೇರಿದಾಗ ಇದೇ ಥರ ಮಾಡ್ತೀರಾ ಅಂತೇಳಿ ಕಮೆಂಟ್ ಮಾಡಿ. ಇಲ್ಲಿ ಮಕ್ಕಳೆಲ್ಲ ಅವರವರೇ ಊಟ ಮಾಡ್ತಾಯಿದ್ರಲ್ಲ, ಹಾಗಾಗಿ ನಮ್ಮ ಪಾಪು ಕೂಡ ಅವನೊಬ್ಬನೇ ಊಟ ಮಾಡಬೇಕಂತೆ. ಹಂಗಾಗಿ ಬಟ್ಲಲ್ಲಿ ಒಂಚೂರೇ ಉಪ್ಪಿಟ್ಟು ಹಾಕಿ ಕೊಟ್ಟಿದ್ದೀನಿ, ಅದನ್ನ ಹಿಡ್ಕೊಂಡು ನಿಂತಿದ್ದಾನೆ. ಇವರೆಲ್ಲ ಅವರೇ ಊಟ ಮಾಡ್ತಾರಲ್ಲ, ಹಾಗಾಗಿ ನಾನು ಒಬ್ಬನೇ ಊಟ ಮಾಡ್ತೀನಿ ಅಂತ ಹೇಳಿ ಇವಾಗ ಹಠ ಮಾಡ್ತಾನೆ ಒಂಚೂರು ಅವನೇ, ನನಗೆ ತಟ್ಟೆ ಹಾಕಿಕೊಡಿ ಅಂತ ಎಲ್ಲ. ಅವ್ನು ತಿಂತಾಯಿದ್ದ. ಹಿಂಗೆ ಏನೋ ಅಮ್ಮು ಏನೋ ಹೇಳ್ತಾ ಇದ್ಲು ನೋಡಿ, ಸೂಪರ್ ಇದೆ ತಿಂಡಿ ಅಂತ ಏನೋ ಹೇಳ್ತಾ ಇದ್ದಾಳೆ ಅವಳು. ಹೀಗೆ ಇವತ್ತಿನ ಬೆಳಗ್ಗೆ ದಿನಾನ ಹೀಗೆ ಕಳೆದ್ವಿ. ಇದಾದಮೇಲೆ ನಾನು ನಿಮಗೆ ಮಧ್ಯಾಹ್ನ ಸಿಗ್ತೀನಿ ಸ್ನೇಹಿತರೆ. ಏನಂದರೆ ಇವತ್ತು ಭಾನುವಾರ ಅಲ್ವಾ, ನಮ್ಮ ಅಕ್ಕನಿಗೆ ಮತ್ತು ಭಾವನಿಗೆ ಪಾಪು ನೋಡೋಂಗಾಗಿತ್ತಂತೆ, ಹಾಗಾಗಿ ಅವರು ಕೂಡ ಬಂದಿದ್ದಾರೆ ನೋಡಿ. ವಾಪಸ್ ಹೋಗಬೇಕು ಇವತ್ತೇ ಅಂತ ಹೇಳಿ ಬಂದಿದ್ದಾರೆ ಅವರು ಕೂಡ. ಹಾಗೆ ಇವತ್ತು ಜಯಂತ್ ಅವರು ಅಂದರೆ ನಮ್ಮ ನಾದಿನಿ ಅವರು ಕೂಡ ವಾಪಸ್ ಊರಿಗೆ ಹೊರಡ್ತಾರೆ. ಅವರಿಗೆ ಕೆಲಸ ಇದೆ ಅಂತೆ ನಮ್ಮ ಅಣ್ಣನಿಗೆ, ಹಾಗಾಗಿ ತುಂಬ ದಿನ ಇರೋಕ್ಕಾಗಲ್ಲ ಅಂದರು. ಒಂದು 3 ದಿನ ಇದ್ದು ಏನೋ ಇದ್ರಷ್ಟೇ. ಅಮ್ಮ ಇರ್ತಾಳೆ ನಮ್ಮ ಜೊತೆಗೆ, ಅವಳೊಂದು 4-5 ದಿನ ಇರ್ತೀನಿ ಅಂದ್ಲು. ಇನ್ನು ಅವರೆಲ್ಲ ಇವತ್ತೇ ಹೊರಡ್ತಾರೆ. ನಾನು ಮತ್ತು ನಾನು ಅವತ್ತು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಅವ್ರು ಹೋದಾಗ ಅವತ್ತು ಕರೆಂಟೇನೋ ಇರಲಿಲ್ಲ ಅನಿಸ್ತೈತೆ. ಅವ್ರು ಹೊರಟಾಗ ಸಂಜೆ ಆಗಿತ್ತು, ತುಂಬ ಮಳೆ ಬರೋ ಥರ ಎಲ್ಲ ಆಗಿತ್ತು. ನಾನು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಇದು ನಾವು ಅದರ ನೆಕ್ಸ್ಟ್ ಡೇ ಸೋಮವಾರ ಸಿಗ್ತಾಯಿದ್ದೀನಿ. ಸೋಮವಾರ ಸಂಜೆ ಇಲ್ಲೇ ಒಂದು ದೇವಸ್ಥಾನದಲ್ಲಿ ಆಶ್ಲೇಷ ಬಲಿ ಪೂಜೆ, ಸತ್ಯನಾರಾಯಣ ಪೂಜೆ ಅದೆಲ್ಲ ಇತ್ತು. ಅಲ್ಲಿಗೆ ಹೋಗ್ಬರೋಣ ಅಂತೇಳಿ ಹೊರಟಿದ್ದೀವಿ. ಹೇಳಿದ್ನಲ್ವ, ಅನ್ನಪೂರ್ಣ ಇದ್ದಾಳೆ ನಮ್ಮ ಜೊತೆಗೆ. ಅವಳು ರಜಾ ಅಂತ ಹೇಳಿ ಒಂದು 4-5 ದಿನ ಇರ್ತೀನಿ ಅಂತ ಹೇಳಿ ಇಲ್ಲೇ ಇದ್ದಾಳೆ. ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ ಕೂಡ ವೀಡಿಯೋ ಮಾಡ್ಕೊಂಡಿದ್ದೆ ಇದನ್ನ, ಆ ಕ್ಲಿಪ್ಪಿಂಗ್ ಕೂಡ ಸೇರಿಸಿದ್ದೀನಿ. ಇದು ಗುತ್ಯಮ್ಮ ದೇವಿ ದೇವಸ್ಥಾನ, ಇಲ್ಲೇ ಪೂಜೆ ಎಲ್ಲ ಇದ್ದಿದ್ದು. ಜಾತ್ರೆ ಇತ್ತು ಶನಿವಾರ, ಅವತ್ತು ತುಂಬಾ ಮಳೆ ಬಂತು, ನಾವು ಅವತ್ತು ಬರೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಬಂದಿದ್ದೀವಿ. ಶನಿವಾರ ಏನಾದ್ರು ಮಳೆ ಬರಲಿಲ್ಲ ಅಂದರೆ ಎಲ್ಲ ಹೋಗ್ತಿದ್ವಿ ಮಕ್ಕಳು ನಾವೆಲ್ಲರೂ ಕೂಡ ಜಾತ್ರೆಗೆ. ಅವತ್ತು ತುಂಬ ಮಳೆ ಬಂತು. ನಾ ಇಲ್ಲಿ ದೇವ್ರನ್ನ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಇದೇ ಗುತ್ಯಮ್ಮ ದೇವಿ. ಇಲ್ಲೇ ಊಟ ಕೂಡ ಇತ್ತು. ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ನೋಡಿ ಪ್ರಸಾದ, ಅಲ್ಲೇ ಪ್ರಸಾದ ಮಾಡಿ ನಾವಿಲ್ಲೊಂದು ಸ್ವಲ್ಪ ಹೊತ್ತು ಕೂತಿದ್ದೀವಿ. ಆ ಕಡೆ ಪೂಜೆ ಎಲ್ಲನೂ ಆಗ್ತಾಯಿದೆ. ಲಾಸ್ಟಿಗೆ ಮಂಗಳಾರತಿ ಆಗೋ ಟೈಮಿಗೆ ಅಲ್ಲೇ ವಿಡಿಯೋನು ಕೂಡ ಸೇರಿಸ್ತೀನಿ ನೋಡಿ.
ಹಾಗೆ ಅವರು ನಮ್ಮ ನಾದಿನಿಯವರು ಬಂದಿದ್ದು ಹಿಂಗಿದ್ದು ಹಿಂಗೆ ಹೋದರು, ಇರ್ಬೋದಿತ್ತು ಇನ್ನೊಂದು ಸ್ವಲ್ಪ ದಿನ. ಆದರೆ ಅವ್ರಿಗೆ ಅಲ್ಲಿ ಕೆಲಸ ಇಲ್ಲ ಇದೆ ಅಂತೇಳಿ ಒಂದು 3 ದಿನ ಅಷ್ಟೇ ಇದ್ದಿದ್ದವರು, ತುಂಬ ದಿನ ಇರಲಿಲ್ಲ. ಇದ್ದಿದ್ದು 3 ದಿನ ಮಾತ್ರ ಎಂಜಾಯ್ ಮಾಡಿದ್ವಿ. ಇಲ್ಲಿ ನಮ್ಮ ಪಾಪು ಚಂದಮಾಮನ ಕರಿತಾ ಇದ್ದಾನೆ. ಅವನು ಇವಾಗ ಹೊರಗೆ ಹೋದರೆ ಸಾಕು, ಮೇಲೆ ಚಂದಮಾಮನ ಹುಡುಕಿ ಕರೆಯೋದೇ ಅವನಿಗೊಂದು ಹೊಸ ಕೆಲಸ ಆಗ್ಬಿಟ್ಟಿದೆ. ಹಾಗೆ ಸ್ನೇಹಿತರೆ, ಇವಾಗ ನಾನು ತೋರಿಸ್ತೀನಿ ನೋಡಿ, ಇಲ್ಲಿ ಆಶ್ಲೇಷ ಬಲಿ ಪೂಜೆ ನಡೀತಾ ಇತ್ತು. ಈ ವಿಡಿಯೋನ ಎಡಿಟ್ ಮಾಡಿ ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟು ಹಾಕೋಕ್ಕೆ ಟೈಮ್ ಆಯ್ತು. ಯಾಕೆಂದರೆ ನೆಂಟರೆಲ್ಲ ಬಂದು ಇದ್ದೋದ್ರಲ್ವ, ಪಾಪುನ ಒಂದೆರಡು ದಿನ ನೋಡ್ಕೊಳ್ಳೋದು ಕಷ್ಟ ಆಯಿತು. ಯಾಕೆಂದರೆ ತುಂಬ ಜನ ಇದ್ದಾರೆ, ಸಡನ್ನ ಎಲ್ಲ ಕಮ್ಮಿ ಆದ್ರೆ ಅವನಿಗೆ ಬೇಜಾರಾಗ್ಲಿಕ್ಕೆ ಶುರುವಾಯ್ತು, ಸ್ವಲ್ಪ ಕಿರಿಕಿರಿ ಮಾಡೋನು. ಹಾಗಾಗಿ ನನಗೆ ವೀಡಿಯೋನೆಲ್ಲ ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗಲಿ ಎಡಿಟ್ ಮಾಡೋಕ್ಕಾಗಲಿ ಟೈಮ್ ಸಿಗಲಿಲ್ಲ. ನೆಕ್ಸ್ಟ್ ಕಂಟಿನ್ಯೂ ವೀಡಿಯೋ ಹಾಕ್ತೀನಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಕಮೆಂಟ್ ಮಾಡಿದ್ರು ಒಬ್ಬರು ಹೇರ್ ಕೇರ್ ಬಗ್ಗೆ ವಿಡಿಯೋ ಮಾಡಿ ಅಂತ, ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಹಾಗೆ ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ, ನಾನು ಅದೇ ಥರದ ವಿಡಿಯೋ ಮಾಡ್ತೀನಿ. ಹಾಗೆ ಸ್ಯಾರಿ ಕಲೆಕ್ಷನ್ ತೋರಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಿಮಗೆ ನೋಡೋಕ್ಕೆ ಇಂಟ್ರೆಸ್ಟ್ ಇದೆಯಾ ಅಂತ ಹೇಳಿ ಕಮೆಂಟ್ ಹಾಕಿ, ಸ್ಯಾರಿ ಕಲೆಕ್ಷನ್ ವಿಡಿಯೋನು ಕೂಡ ಮಾಡ್ತೀನಿ ನೆಕ್ಸ್ಟು ಮುಂದೆ ಬರೋ ದಿನಗಳಲ್ಲಿ. ಒಬ್ಬರು ಹೋಮ್ ಟೂರ್ ಮಾಡಿ ಅಂತಲೂ ಕೂಡ ತಿಳಿಸಿದ್ರು, ಅದು ಕೂಡ ಆದಷ್ಟು ಬೇಗನೆ ಮಾಡ್ತೀನಿ. ಪ್ಲೀಸ್ ಸ್ನೇಹಿತರೆ, 150 ಜನಕ್ಕೆ ಸಬ್ಸ್ಕ್ರೈಬ್ ಆಗಿದ್ದು ನಿಂತೋಗಿದೆ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮದು ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ತುಂಬಾ ಇಂಪಾರ್ಟೆಂಟು. ಇದರಲ್ಲಿ ಮುಂದುವರಿಬೇಕು ಅಂದರೆ ಆದಷ್ಟು ಬೇಗ 1000 ಜನ ಸಬ್ಸ್ಕ್ರೈಬ್ ಆಗಬೇಕು, ಇಲ್ಲದಿದ್ರೆ ನನ್ನ ಚಾನಲ್ ಹೋಗುತ್ತೆ. ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾನು ಆದಷ್ಟು ಕಷ್ಟಪಟ್ಟು ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ, ರೆಸಿಪೀಸ್ ಕೂಡ ತೋರಿಸ್ತೀನಿ ನಾನು. ಪ್ಲೀಸ್ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾನು ಯೂಟ್ಯೂಬಲ್ಲಿ ಉಳಿಬೇಕು ಅಂದರೆ ಆದಷ್ಟು ಬೇಗ 1000 ಜನ ಸಬ್ಸ್ಕ್ರೈಬರರು ಆಗಿರಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೇಳಿ. ಅದಕ್ಕೆ ನಾನು ಪದೇ ಪದೇ ಹೇಳೋದು ಸಬ್ಸ್ಕ್ರೈಬ್ ಮಾಡಿ ಮಾಡಿ ಅಂತ ಹೇಳಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟೇ ಸ್ನೇಹಿತರೆ, ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.